Kalaburagi ಗಂಡು ಮೆಟ್ಟಿದ ನಾಡು, ಇದು ಬಸವಣ್ಣನವರ ನಾಡು, ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಾಡು. ಬರೇ ಮಂತ್ರಿ ಸ್ಥಾನದಿಂದ ಉಚ್ಚಾಟನೆ ಮಾಡಿದ್ರೆ ಬಹುಶಃ ನಮ್ಮ ದೇಶಕ್ಕೆ ನೆಮ್ಮದಿ ಸಿಗಲ್ಲ, ನಮ್ಮ ಜನಕ್ಕೆ ನೆಮ್ಮದಿ ಸಿಗಲ್ಲ. ಅವರ ಲೋಕಸಭೆ ಸದಸ್ಯರನ್ನು ಸಹ ರದ್ದುಪಡಿಸಬೇಕು ಅಂತಕ್ಕಂಥ ಆಗ್ರಹ ಇವತ್ತಿನ ದಿವಸ ಕಲಬುರಗಿಯ ಸಂವಿಧಾನ ರಕ್ಷಣಾ ಸಮಿತಿ ಹೋರಾಟದ ಉದ್ದೇಶ ಆಗಿದೆ. ಕಾಯಕವೇ ಕೈಲಾಸ. ಬರೇ ಮಾತು ಹೇಳಿದ್ರೆ ಕೈಲಾಸ ಸಿಗಲ್ಲ, ಬರೇ ಸುಳ್ಳು ಹೇಳಿದ್ರೆ ಕೈಲಾಸ ಸಿಗಲ್ಲ, ಬರೇ ಭಾಷಣ ಮಾಡಿದ್ರೆ ಕೈಲಾಸ ಸಿಗಲ್ಲ. ಕರ್ನಾಟಕದ ಕರ್ನಾಟಕದ ಬಸವಣ್ಣನವರು ಏನ್ ಹೇಳಿದ್ದಾರೆ ಅಂದ್ರೆ ಕಾಯಕವೇ ಕೈಲಾಸ ಅಂತಂದಿದ್ದಾರೆ. ನಾವು ನಮ್ಮ ದೇಶಕ್ಕಾಗಿ ಹಗಲಿರುಳು ದುಡಿಯೋದ್ರ ಮುಖಾಂತರ ಸ್ವರ್ಗಕ್ಕೆ ಹೋಗ್ತೇವೆ ಪುನಃ.
Amit Shah in the temple of democracy given atrocious statement against the father of the constitution, Doctor Ambedkar ji.
कि रंग बिरंगी फूलों से गुलदान सजा रखा है, रंग बिरंगी फूलों से गुलदान सजा रखा है, एक एक घर में गीता और कुरान सजा रखा है, एक एक घर में गीता और कुरान सजा रखा है। किसकी हिम्मत है जो हमसे आंखें मिलाकर बात करे, हमने अपने खून से हिंदुस्तान सजा रखा है।
ಇವತ್ತು ಕಲಬುರಗಿಯಲ್ಲಿ, ಕಲಬುರಗಿ ಇತಿಹಾಸದಲ್ಲಿ ಜಾತ್ಯತೀತ, ಧರ್ಮಾತೀತ, ಪಕ್ಷಾತೀತವಾಗಿ ಯಾರು ಕೇಂದ್ರದ ಗೃಹ ಮಂತ್ರಿಗಳಾಗಿರುವಂತಹ ಅಮಿತ್ ಶಾ ರವರು ರಾಜ್ಯಸಭೆಯಲ್ಲಿ ಮಾತನಾಡುವಂತ ಸಂದರ್ಭದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನ ಅಂಬೇಡ್ಕರ್ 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 ಅಂತಕ್ಕಂಥದ್ದು ಫ್ಯಾಷನ್ ಆಗಿದೆ ಅಂತಕ್ಕಂಥ ಏನು ಅವಮಾನ ಹೇಳಿಕೆ ಹೇಳಿದ್ದಾರೆ. ಆ ಹೇಳಿಕೆಯನ್ನು ಇಡೀ ಕರ್ನಾಟಕದಲ್ಲಿ ಇಡೀ ಕರ್ನಾಟಕದಲ್ಲಿಯೇ ಅದನ್ನ ಖಂಡಿಸಲಿಕ್ಕೆ ಕಲಬುರಗಿ ಬಂದ್ ಅಂತಕ್ಕಂಥ ಆಚರಣೆಯನ್ನ ಇವತ್ತು ಸಂವಿಧಾನ ರಕ್ಷಣಾ ಸಮಿತಿ ಅಂತಕ್ಕಂಥ ಒಂದು ಹೋರಾಟದ ಮುಖಾಂತರ ಇವತ್ತು ಬಂದ್ ಆಚರಣೆ ಮಾಡಿದ್ದೇವೆ ಅಂತಕ್ಕಂಥದ್ದು. ಯಾರು ಈ ದೇಶದ ಗೃಹ ಮಂತ್ರಿ ಆಗಿದ್ದಾರೆ, ಯಾರು ಈ ದೇಶದ ಜವಾಬ್ದಾರಿ ಮಂತ್ರಿ ಆಗಿದ್ದಾರೆ, ಅವರು ಬಸವೇಶ್ವರ ಅವರು ಅಂಬೇಡ್ಕರ್ಗೆ ಅವಮಾನ ಮಾಡ್ತಾ ಇದ್ದಾರೆ ಅಂತಂದ್ರೆ ಕಲಬುರಗಿ ಗಂಡು ಮೆಟ್ಟಿದ ನಾಡು, ಇದು ಬಸವಣ್ಣನವರ ನಾಡು, ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನಾಡು. ಹಂಗಾಗಿ ಅಂಬೇಡ್ಕರ್ ಅವರಿಗೆ ಬೆಂಬಲವಾಗಿ ಅಮಿತ್ ಶಾನ ವಿರುದ್ಧವಾಗಿ ಇವತ್ತು ಹೋರಾಟ ಮಾಡ್ತಾ ಇದ್ದೇವೆ. ಯಾಕೆ ಈ ಹೋರಾಟ ಮಾಡ್ತೇವೆ ಅಂತಂದ್ರೆ ಅಮಿತ್ ಶಾ ರವರನ್ನ ಏನ್ ಗೃಹ ಮಂತ್ರಿ ಅದಾರೆ ಅವರನ್ನ ಕೂಡಲೇ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಉಚ್ಚಾಟನೆ ಮಾಡಬೇಕು ಅಂತಕ್ಕಂಥ ಆಗ್ರಹ ಒಂದಿದೆ. ಬರೇ ಮಂತ್ರಿ ಸ್ಥಾನದಿಂದ ಉಚ್ಚಾಟನೆ ಮಾಡಿದ್ರೆ ಬಹುಶಃ ನಮ್ಮ ದೇಶಕ್ಕೆ ನೆಮ್ಮದಿ ಸಿಗಲ್ಲ, ನಮ್ಮ ಜನಕ್ಕೆ ನೆಮ್ಮದಿ ಸಿಗಲ್ಲ. ಅವರ ಲೋಕಸಭೆ ಸದಸ್ಯರನ್ನು ಸಹ ರದ್ದುಪಡಿಸಬೇಕು ಅಂತಕ್ಕಂಥ ಆಗ್ರಹ ಇವತ್ತಿನ ದಿವಸ ಕಲಬುರಗಿಯ ಸಂವಿಧಾನ ರಕ್ಷಣಾ ಸಮಿತಿ ಹೋರಾಟದ ಉದ್ದೇಶ ಆಗಿದೆ. ಆದ್ದರಿಂದ ಏನು ಅಮಿತ್ ಶಾ ಅವರು ಅಂಬೇಡ್ಕರ್ ಹೆಸರು ಹೇಳಲಾರ್ದೆ ಶಿವನ ಹೆಸರು ಹೇಳಿದ್ರೆ ನೀವು ಸ್ವರ್ಗಕ್ಕೆ ಹೋಗ್ತೀರಿ ಅಂತಕ್ಕಂಥ ಏನು ಅವಮಾನಕರ ಮಾತಾಡಿದ್ದಾರೆ. ಇಲ್ಲಿ ಬಸವಣ್ಣನ ನಾಡಿನಲ್ಲಿ, ಕನಕದಾಸರ ನಾಡಿನಲ್ಲಿ ಇವತ್ತಿನ ದಿವಸ ನಾವೇನ್ ಹೇಳ್ತಾ ಇದ್ದೇವೆ ಅಂದ್ರೆ, ಯಾರು ಕಾಯಕ ಮಾಡ್ತಾರೆ, ಬಸವಣ್ಣನವರ ವಿಚಾರ ಇದೆ, ಕಾಯಕವೇ ಕೈಲಾಸ. ಬರೇ ಮಾತು ಹೇಳಿದ್ರೆ ಕೈಲಾಸ ಸಿಗಲ್ಲ, ಬರೇ ಸುಳ್ಳು ಹೇಳಿದ್ರೆ ಕೈಲಾಸ ಸಿಗಲ್ಲ, ಬರೇ ಭಾಷಣ ಮಾಡಿದ್ರೆ ಕೈಲಾಸ ಸಿಗಲ್ಲ. ಕರ್ನಾಟಕದ ಕರ್ನಾಟಕದ ಬಸವಣ್ಣನವರು ಏನ್ ಹೇಳಿದ್ದಾರೆ ಅಂದ್ರೆ, ಕಾಯಕವೇ ಕೈಲಾಸ ಅಂತಂದಿದ್ದಾರೆ. ನಾವು ನಮ್ಮ ದೇಶಕ್ಕಾಗಿ ಹಗಲಿರುಳು ದುಡಿಯೋದ್ರ ಮುಖಾಂತರ ಸ್ವರ್ಗಕ್ಕೆ ಹೋಗ್ತೇವೆ, ಪುನಃ ನಿಮ್ಮ ಗೊಡ್ಡು ಮಾತುಗಳ ಮುಖಾಂತರ ನಾವು ಸ್ವರ್ಗಕ್ಕೆ ಹೋಗೋದು ಅವಶ್ಯಕತೆ ಇಲ್ಲ ಅಂತಕ್ಕಂಥ ಹೇಳಿಕೆಯನ್ನ ಮತ್ತು ಇವತ್ತಿನ ದಿವಸ ನಾವು ನಮ್ಮ ರಕ್ತದಲ್ಲಿ ಬಸವೇಶ್ವರರ, ಕನಕದಾಸರ, ಅಂಬೇಡ್ಕರ್ರ ರಕ್ತ ಅಂತ ಹರು ಹರಿಯುವುದ್ರ ಮುಖಾಂತರ ಈ ಒಂದು ಖಂಡನೆಯನ್ನು ಮಾಡ್ತಾ ಇದ್ದೇವೆ. ಕೂಡಲೇ ಪ್ರಧಾನಮಂತ್ರಿಗಳು ಯಾವುದೇ ಮುಲಾಜಿರ್ಲಾರ್ದೇನೆ, ಯಾವುದೇ ಸಂಶಯ ಮಾಡಲಾರ್ದೇನೆ ಅವ್ರಿಗೆ ಉಚ್ಚಾಟನೆ ಮಾಡಬೇಕು. ಮಾಡಲಿಲ್ಲ ಅಂತಂದ್ರೆ ಬರ್ತಕ್ಕಂಥ ದಿನದಲ್ಲಿ ಇದು ಕಲಬುರಗಿಯ ರಕ್ತ ಇಡೀ ಕರ್ನಾಟಕ, ಕರ್ನಾಟಕದಿಂದ ದೇಶಾದ್ಯಂತ ಹೋರಾಟ ನಡೀತದೆ. ಆದ್ರೆ ಆದ್ದರಿಂದ ಕೂಡಲೇ ಅವರು ರಾಜೀನಾಮೆ ಕೊಡಬೇಕು, ಕೊಡ್ಲಿಲ್ಲ ಅಂದ್ರೆ ಉಚ್ಚಾಟನೆ ಮಾಡ್ಬೇಕು ಅಂತಕ್ಕಂಥ ಆಗ್ರಹ ಇದೆ.
ಸಮಸ್ತ ನಾಡಿನ ಜನತೆಗೆ ನಮಸ್ಕರಿಸುತ್ತಾ, ಇಂದು ಕಲಬುರಗಿಯಲ್ಲಿ ಸಂವಿಧಾನ ರಕ್ಷಣಾ ಸಮಿತಿಯ ವತಿಯಿಂದ ಏನು ಹಮ್ಮಿಕೊಂಡಿದ್ದೀವಿ ಈ ಬಂದ್ಗೆ. ಯಾಕಂದ್ರೆ ಇವತ್ತಿನ ದಿವಸ ಒಂದು ಕೇಂದ್ರದ ಗೃಹ ಮಂತ್ರಿಯಾಗಿ ಉನ್ನತ ಒಂದು ಸ್ಥಾನದಲ್ಲಿದ್ದುಕೊಂಡು ಒಂದು ಸಂಸತ್ತಿನಲ್ಲಿ ಹಗುರವಾಗಿ ಮಾತಾಡಿದನ್ನ ನಾವು ಕಲಬುರಗಿ ಜಿಲ್ಲಾ ಸವಿತಾ ಸಮಾಜದ ವತಿಯಿಂದ ಎಲ್ಲಾ ಕ್ಷೌರದ ಅಂಗಡಿಗಳನ್ನು, ಸಲೂನ್ಗಳನ್ನು ಬಂದ್ ಮಾಡಿ ಇವತ್ತು ನಾವು ಬೆಂಬಲಿಸ್ತಾ ಇದೀವಿ. ಕಾರಣ ಏನಪ್ಪಾ ಅಂದ್ರೆ, ನಾವು ಸಂವಿಧಾನಕ್ಕೆ ಗೌರವಿಸ್ತೀವಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಜಿಗೆ ಅವ್ರಿಗೆ ಗೌರವಿಸ್ತೀವಿ. ಕಾರಣ ಯಾಕಂದ್ರೆ ಇದು ಹಗುರವಾಗಿ ಮಾತಾಡೋದು ಇದು ಕಾಮನ್ ಆಗ್ಬಿಟ್ಟದ. ಅದನ್ನ ನಾವು ಖಂಡಿಸಿ ಈಗಾಗಲೇ ನಾವು ಪ್ರಧಾನಮಂತ್ರಿಗೆ ನಾವು ನಾವೇನ್ ಹೇಳ್ತೀವಪ್ಪ ಅಂತಂದ್ರೆ, ಬರೀ ಅವರಿಗೆ ರಾಜೀನಾಮೆ ರಾಜೀನಾಮೆ ಮುಖ್ಯ ಅಲ್ಲ, ರಾಜೀನಾಮೆ ಜೊತೆಗೆ ಅನರ್ಹಗೊಳಿಸ್ಬೇಕು. ಅವ್ರಿಗೆ ಅನರ್ಹಗೊಳಿಸೋರಿಗೆ ಇದು ಮಾಡ್ಬಿಡ್ಬೇಕು. ಯಾಕಂದ್ರೆ ಬರೀ ಕ್ಷಮೆ ಯಾಚನೆ ಮಾಡೋದಕ್ಕೆ, ಕ್ಷಮೆ ಯಾಚನೆ ಮಾಡಿ ದೂರ ಸರೋದಕ್ಕಿಂತ ಇದನ್ನ ಮುಂದುವರ್ಸ್ಕೊತ ಹೋಗ್ತಾರೆ. ದಯವಿಟ್ಟು ನಾವು ಪ್ರಧಾನಮಂತ್ರಿಗಳಿಗೆ ಕೇಳ್ಕೊಳ್ಳೋದೇನಂದ್ರೆ, ಅವರಿಗೆ ಟೋಟಲಿ ಅವರ ಸಂಸದ ಸ್ಥಾನಕ್ಕೆ, ಅವರೇನು ಇದು ಕೇಂದ್ರ ಇದು ಲೋಕಸಭೆ ಸ್ಥಾನಕ್ಕೆ ಅವರಿಗೆ ಅನರ್ಹಗೊಳಿಸ್ಬೇಕು. ಅವರಿಗೆ ಏನದಪ್ಪ ಅಂದ್ರೆ ತಕ್ಕ ಶಿಕ್ಷೆ ಆಗ್ಬೇಕು. ಯಾಕಂದ್ರೆ ಇವತ್ತಿನ ದಿವಸ ನಮಗೆ ನ್ಯಾಯ ಸಿಗಬೇಕು, ಅಂಬೇಡ್ಕರ್ ಅವರಿಗೆ ಗೌರವ ಸಿಗ್ಬೇಕಪ್ಪ ಅಂತಂದ್ರೆ ಅವರಿಗೆ ತಕ್ಕ ಶಿಕ್ಷೆ ಆಗ್ಬೇಕಂತೇಳಿ ನಾನು ಸಮಸ್ತ ನಮ್ಮ ಎಲ್ಲ ಇವತ್ತಿನ ದಿವಸ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಏನು ನಾವು ಬಂದ್ ಹಮ್ಮಿಕೊಂಡಿದ್ದೀವಿ, ಆ ಎಲ್ಲ ಒಂದು ಕಾರ್ಯಕರ್ತರಿಂದ ನಾನು ಮನವಿ ಮಾಡ್ಕೋತಾ ಇದ್ದೇನೆ.
Amit Shah in the temple of democracy given atrocious statement against the father of the Constitution, Doctor Ambedkar ji. We highly condemn it. We demand Amit Shah's arrest, his resignation, expel. He should be expelled from the party and his uh, membership from parliament should be cancelled. We, we demand, it is the soil of Khaja Banda Nawaz and also our Shan Basaveshwar and oppressed classes, all we are unitedly fighting to achieve this target.
Until and unless we won't rest till Amit Shah should be arrested and resign.
आज शहर गुलबर्गा में तमाम मज़ाहिब के लोगों ने अमित शाह जो डॉक्टर बाबा साहब अम्बेडकर के ताल्लुक़ से तौहीन आमेज़ जुमले अमित शाह ने बयान किए हैं, उसके ख़िलाफ़ गुलबर्गा में तमाम मज़ाहिब के लोग इकट्ठा होकर अमित शाह के ख़िलाफ़ अमित शाह अमित शाह के बयान को मजम्मत करते हैं। और फिर सारा हिंदुस्तान ही नहीं बल्कि सारी दुनिया इस बात से वाकिफ़ है कि हिंदुस्तान के कानून को बनाने वाली कमेटी के चेयरमैन डॉक्टर बाबा साहब अम्बेडकर थे। उन्हीं के बनाए हुए कानून पर आज हमारा हिंदुस्तान पूरे शान और शौकत के साथ तमाम मज़ाहिब को लेकर चलता है। मज़ाहिब के तमाम छोटे बड़े अमीर गरीब सबको यकसां हुकूक दिए गए हैं इस कानून में। और फिर इस कानून के तहत हम हिंदुस्तान में ज़िंदगी गुजारते हैं। किसी शायर ने क्या खूब कहा है कि रंग बिरंगी फूलों से गुलदान सजा रखा है, रंग बिरंगी फूलों से गुलदान सजा रखा है, एक एक घर में गीता और कुरान सजा रखा है, एक एक घर में गीता और कुरान सजा रखा है। किसकी हिम्मत है जो हमसे आंखें मिलाकर बात करे, हमने अपने खून से हिंदुस्तान सजा रखा है।
ಜೈ ಭೀಮ್. ಇಂದು ದಿನಾಂಕ ಇಪ್ಪತ್ನಾಲ್ಕು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಭಾರತ ದೇಶದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ನಾಲಾಯಕ ನಮ್ಮ ದೇಶದ ಗೃಹ ಮಂತ್ರಿ ಅಮಿತ್ ಶಾ ಅವರು ಅವಹೇಳನಕಾರಿ ಹೇಳಿದ್ದಾರೆ. ಅದಕ್ಕೆ ಇವತ್ತು ನಾವು ಖಂಡನೆ ಮಾಡ್ತೇವೆ. ಅದು ಏನಪ್ಪಾ ಅಂದ್ರೆ, ಭಾರತ ದೇಶದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ ಹೆಸರಲ್ಲ, ಅದು ಎಲ್ಲ ನಮ್ಮ ಉಸಿರಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ನಮ್ಮ ದೇವರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂದ್ರೆ ಸಂವಿಧಾನ. ಇವತ್ತು ಭಾರತ ದೇಶದಲ್ಲಿ ಇವತ್ತು ಯಾವುದೇ ಗುಡಿ ಗುಂಡ ಮಸೀದಿ ಎದುರು ಈ ದೇಶ ನಡೀತಾ ಇಲ್ಲ. ಈ ದೇಶ ನಡೆಯೋದೇ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಂತ ಸಂವಿಧಾನದಲ್ಲಿ. ಅದಕ್ಕಾಗಿ ಈ ನಮ್ಮ ದೇಶದ ನಾಲಾಯಕ ಗೃಹ ಮಂತ್ರಿ ಅವರು ತಕ್ಷಣವೇ ರಾಜೀನಾಮೆ ಕೊಡಬೇಕು. ಮತ್ತೇನಪ್ಪಾ ಅಂತಂದ್ರೆ, ಇವತ್ತು ನಮ್ಮ ಭಾರತ ಭಾರತ ದೇಶದ ನೂರ ನಲವತ್ತು ಕೋಟಿ ಜನಸಂಖ್ಯೆಗೆ ಸಾರಿ ಕೇಳಬೇಕಾಗಿ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಜೈ ಹಿಂದ್, ಜೈ ಭೀಮ್, ಜೈ ಸಂವಿಧಾನ್.
ಎಲ್ಲ ಭಾರತ ದೇಶಕ್ಕೆ ನಾನು ಒಂದು ಮೆಸೇಜ್ ಕೊಡ್ತೀನಿ. ನಿಮಗೆ ಗೊತ್ತಿದ್ದಂತೆ ಪೂರಾ ದೇಶ ಇಲ್ಲದೆ ವಿದೇಶದಲ್ಲಿನೂ ಭಾರತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಆದರ್ಶ ಅವ್ರಿಗೆ ಮಾನಿಸ್ತಾರ. ಇವತ್ತು ನಮ್ಮ ಗೃಹ ಮಂತ್ರಿ ಏನಿದ್ದಾರ ಅಮಿತ್ ಶಾ ಅವರು ಮಾಡಿದ ದುಷ್ಕರ್ಮ ಅಂತ ಹೇಳ್ಬಹುದು ನಾವು. ಎಲ್ಲ ಸದನದಲ್ಲಿ ಅವರಿಗೆ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಜಿ ಹೇಳಾರದೆ ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಹೇಳಿ ಅವರಿಗೆ ಅವಮಾನ ಮಾಡಿದ್ದಾರೆ ಅನ್ನಲ್ಲ. ಎಲ್ಲ ಹಿಂದುಳಿದವರಿಗೆ, ಮುಂದೆ ಇದ್ದವರಿಗೆ ಎಲ್ಲರಿಗೆ ಇದು ಅನ್ಯಾಯವಾಗಿದೆ. ಮತ್ ಭಾರತ ದೇಶದ ಪ್ರಧಾನ ಮಂತ್ರಿ ಇಮಿಡಿಯೇಟ್ ಆಗಿ ಅವರಿಗೆ ಸಸ್ಪೆಂಡ್ ಮಾಡಲಾರ್ದೆ ಅವ್ರ ಫೇವರ್ದಲ್ಲಿ ಮಾತಾಡ್ತಾರ, ಅವರಿಗೂ ನಾನು ಖಂಡಿಸ್ತೀನಿ. ಭಾರತ ದೇಶದ ದೇಶಕ್ಕೆ ಮುಂದೆ ತಂದಂತ ಭಾರತ ದೇಶದ ನಿಮ್ಗೆ ಒಂದು ಅಧಿಕಾರ, ಒಂದು ಚಾ ಮಾರೋನಿಗೆ ಒಂದು ಪ್ರಧಾನ ಮಂತ್ರಿ ಮಾಡ್ಬೇಕಂತ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವ ಸಂವಿಧಾನ ಕಾರಣ ಇದೆ. ಅದಂತ ಅವರಿಗೆ ಗೊತ್ತಿರಬೇಕು. ಅದು ಗೊತ್ತಾಗ್ಲಾರದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವರಿಗೆ ಅವಾಚ್ಯ ಶಬ್ದದಿಂದ ಈ ಒಂದು ಮಾತು ಹೇಳ್ತಾರ, ಏನು ರೆಸ್ಪೆಕ್ಟ್ ಕೊಳ್ಳಾರ್ದೆ ಮಾತು ಹೇಳ್ತಾರ. ಈ ಅವರಿಗೆ ಇನ್ನು ನಾನು ಖಂಡಿಸ್ತೀನಿ. ಮತ್ತು ಇಮಿಡಿಯೇಟ್ ನಾನು ಭಾರತ ದೇಶದ ಪ್ರಧಾನಮಂತ್ರಿಗೆ ಹೇಳ್ತೀನಿ, ಇವರಿಗೆ ನೀವು ಗಡಿಪಾರ ಮಾಡಬೇಕು, ಆ ಸೀಟ್ನಿಂದ ಏನು ಕೊಟ್ಟಿದ್ದೀರಿ ಆ ನಿನ್ನ ತೆಳಗಿಳಿಸಬೇಕು, ಈ ನಮ್ಮ ಮಾತಿದೆ. ಮತ್ತು ಭಾರತ ದೇಶಕ್ಕೆ ಪ್ರತಿಯೊಂದು ನಾಗರಿಕ ಕೊಟ್ಟಂತ ಹಕ್ಕು ಭಾರತ ದೇಶದ ಸಂವಿಧಾನ ಅವರಿಗೆ ಈ ರೀತಿಯಂತ ಶಬ್ದ ನೀವು ಮಾತಾಡ್ತೀರಿ, ನಿಮಗೆ ಧಿಕ್ಕಾರ ಇರಬೇಕು. ನೀವು ಒಂದು ಒಂದು ಒಳ್ಳೆಯ ಪೊಸಿಷನ್ದಲ್ಲಿ ಹೋಗಿ ಇಂಥ ಮಾತು ಹೇಳ್ತೀರಿ ನೀವು. ಆ ಈ ಮಾತನ್ನು ನೀವು ಹಿಂತೊಳೆದು ಕ್ಷಮೆ ಕೇಳಬೇಕು, ಜನರಿಗೆ ಕ್ಷಮೆ ಕೇಳಬೇಕು, ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಕಾಲು ಹಿಡಿಬೇಕು.
ಜೈ ಭೀಮ್, ಜೈ ಸಂವಿಧಾನ. ಇವತ್ತು ಇಪ್ಪತ್ತ ನಾಲ್ಕು ತಾರೀಕ ಇವತ್ತು ಇಡೀ ನಮ್ಮ ಗುಲ್ಬರ್ಗ ಡಿಸ್ಟಿಕ್ ಬಂದ್ ಇಡೋದ ಕಾರಣ ಅಂದರೆ ದೇಶದ ಗೃಹ ಮಂತ್ರಿ ಒಬ್ಬ ತಡೀಪಾರ್ ನೈಂಟಿ ಫೈವ್ ದಿವಸ ಜೈಲಲ್ಲಿ ಇದ್ದ ಇವತ್ತು ನಮ್ಮ ಭಾರತ ದೇಶದ ಗೃಹ ಮಂತ್ರಿ ಆಗ್ತಾನಂದರೆ ಈ ನಾಲ್ಕಿಗೆ ನಮ್ಮ ಬಾಬಾ ಸಾಹೇಬ ಏನ ಸಂವಿಧಾನ ಬರದೆ ಆ ಬಾಬಾ ಸಾಹೇಬ ಸಂವಿಧಾನ ಮಾಡೋಣಂತೆ ಇವ ದೇಶದ ಪ್ರಧಾನಮಂತ್ರಿ ಆಗ್ಯಾನೆ. ಮೊನ್ನೆ ಇಪ್ಪತ್ತೇಳು ಸಾರಿ ಹದಿನೇಳು ತಾರೀಕಿಗೆ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಫ್ಯಾಷನ್ ತಂದಾನಲ್ಲ, ನಿಮ್ಮ ಮೀಡಿಯಾ ಮುಖಾಂತರ ಅಂತೀನಿ ಮಿಸ್ಟರ್ ಅಮಿತ್ ಶಾ, ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಬಂದಿಲ್ಲ, ನಿಮ್ಮ ಚಾನಲ್ ಮುಖಾಂತರ ಹೇಳ್ತೀನಿ, ಅಮಿತ್ ಶಾ ತಡೀಪಾರ್ ತಡೀಪಾರ್ ತಡೀಪಾರ್. ಭಾರತ ದೇಶದ ಒಬ್ಬ ತಡೀಪಾರ್ ನಮ್ಮ ದೇಶದ ಗೃಹ ಮಂತ್ರಿ ಆದ ಅಂದ್ರೆ ಇದು ನಮ್ಮ ಭಾರತ ದೇಶದ ದುರದೃಷ್ಟ. ಇದು ಮೋದಿ ಸರ್ಕಾರ, ಇದು ಆರ್ ಎಸ್ ಎಸ್ ಸರ್ಕಾರ. ಹಿಂದೂ ಹಿಂದೂ ಮುಸಲ್ಮಾನಲ್ಲಿ ಜಗಳ ಹಚ್ಚಿ ರಾಮ ಮಂದಿರ ಅಯೋಧ್ಯೆ ಹೆಸರ ಮೇಲೆ ಇವರು ವೋಟ್ ಬ್ಯಾಂಕ್ ಮಾಡಿ ನಮ್ಮ ಬಾಬಾ ಸಾಹೇಬ್ ಸಂವಿಧಾನಕ್ಕೆ ಖತಮ್ ಮಾಡೋ ಸರ್ಕಾರ ಇವತ್ತು ಸರ್ಕಾರ. ಈ ಬಾಬಾ ಸಾಹೇಬನ್ ಏನ್ ತಾಕತ್ತಿದೆ ಇಡೀ ವಿಶ್ವನಲ್ಲಿ, ಇಡೀ ಭಾರತ ದೇಶದಲ್ಲಿ ಏಕಟ್ಟ ಆಗಿ ನಮ್ಮ ಬಾಬಾ ಸಾಹೇಬ್ ಸಂವಿಧಾನ ತಾಕತ್ತೇನದ ಇವನಿಗೆ ಬಿಸಿ ಮುಟ್ಟಿವಿ. ನಿಮ್ಮ ಚಾನಲ್ ಮುಖಾಂತರ ಹೇಳಕ್ ಬಯಸ್ತೀನಿ, ಏ ಅಮಿತ್ ಶಾ, ನೀವೊಬ್ಬ ದೇಶದ ತಡೀಪಾರ್. ನಮ್ಮ ಬಾಬಾ ಸಾಹೇಬ್ ಹೇಳಿದದ, ನಮ್ಮ ಬಾಬಾ ಸಾಹೇಬ್ ರಕ್ತ ಏನದ ಇಡೀ ಗುಲ್ಬರ್ಗ ಡಿಸ್ಟಿಕ್ ಇಲ್ಲ, ಇಡೀ ಭಾರತ ದೇಶ ನಿನಗೆ ಗೊತ್ತಿರ್ತೇನೆ. ನೀನು ಎಷ್ಟು ಜಲ್ದಿ ಆಗತ್ತೆ ಅಷ್ಟು ಜಲ್ದಿ ರೀಸನ್ ತಗೊಳ್ಲಿಕ್ಕಂದ್ರೆ ನಿಮ್ಮ ಚಾನಲ್ ಮುಖಾಂತರ ಹೇಳ್ತೀನಿ, ಇಡೀ ಭಾರತ ದೇಶ ರಕ್ತ ಚರಿತ್ರೆ ಆಗತ್ತದೆ. ಇವ ಎಷ್ಟು ತನ ರಜೆಯಿಂದ ತಗೋತೋದಿಲ್ಲ, ಇವನಿಗೆ ಎಷ್ಟು ದಿವಸ ಮೋದಿ ಸರ್ಕಾರ ನಿಮಗೆ ಸಪೋರ್ಟ್ ಮಾಡ್ತಾನ. ಇಡೀ ನಿಮ್ಮ ಚಾನಲ್ ಮುಖಾಂತರ ಆರ್ ಎಸ್ ಎಸ್ ಬಿಜೆಪಿಗೆ ಸೆಂಟ್ರಿಗಿನ ಧಿಕ್ಕಾರ ಹಾಕಿ ಜೈ ಭೀಮ್, ಜೈ ಸಂವಿಧಾನ. ಬೋಲೋ ಭೀಮ ಭಗವಾನ್ ಕಿ, ಬೋಲೋ.
ಭೀಮ ಭಗವಾನ್ ಕಿ ಜೈ. ಭೀಮ್. ನನ್ನ ಹೆಸರು ರಾಮ್ ರಾಠೋಡ್. ನಾನು ನನ್ನ ರಕ್ತ, ನನ್ನ ಮೈನಲ್ಲಿ, ನನ್ನ ರಕ್ತನಲ್ಲಿ ಬಾಬಾ ಸಾಹೇಬ ಬರೆದಿದ್ದು ರಕ್ತ. ಇವತ್ತು ಬಾಬಾ ಸಾಹೇಬ್ ಏನು ಸಂವಿಧಾನ ಬರೆದಾನೆ, ಒಂದೇ ಸಮುದಾಯಕ್ಕಿಲ್ಲ, ಎಲ್ಲ ಸಮುದಾಯಗಳಂತೆ ಈ ಈ ಸ್ಟ್ರೈಕ್ ಏನು ಮಾಡಾಕ್ತೀವಿ, ಎಲ್ಲ ಶಕ್ತಿ ತುಂಬಬೇಕು ನಮ್ಮ ಬಾಬಾ ಸಾಹೇಬ್ಗೆ. ಈ ಗುಲ್ಬರ್ಗ ಡಿಸ್ಟಿಕ್ಲಿಂದು ಸೆಂಟ್ರಲ್ ತನ ಆರ್ ಎಸ್ ಎಸ್ ಬಿಜೆಪಿದವ್ರಿಗೆ ಬಿಸಿ ಮೂಡಿಸ್ಬೇಕಂದ್ರೆ ಬಿ ಜಿ ಗುಲ್ಬರ್ಗ ಡಿಸ್ಟಿಕ್ ಏನು ತಾಕತ್ತದ ನಮ್ಮ ಬಾಬಾ ಸಾಹೇಬ್ ಅಂತಂದವ್ರು ತೋರ್ಸಾರೆ. ಅದಕ್ಕೆ ನಿಮ್ಮ ಚಾನಲ್ ಮುಖಾಂತರ ನಾನು ಇನ್ನೊಮ್ಮೆ ಕೇಳ್ಕೊತೀನಿ, ನಮ್ಮ ನಮಗೆ ಅನ್ಯಾಯ ಆಗಿದೆ, ನಮ್ಮ ಬಾಬಾ ಸಾಹೇಬ ಸಂವಿಧಾನಿಗೆ ಬೇಸ್ ಮಾಡಾನೆ, ಆತನಿಗೆ ನಮ್ಮದು ರಿಸೈನ್ ಮಾಡ್ಕೊಂಡು ಸೆಂಟ್ರಲ್ನಲ್ಲಿ ಬಿ ಜೆ ಪಿ ಸರ್ಕಾರ ಖತ್ಮ ಮಾಡ್ಬೇಕಂತ ನಾನು ನಿಮ್ಮ ಚಾನಲ್ ಮುಖಾಂತರ ಹೇಳ್ತೀನಿ. ಬೋಲೋ ಭೀಮ ಭಗವಾನ್ ಕಿ, ಬೋಲೋ ಭೀಮ ಭಗವಾನ್ ಕಿ ಜೈ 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 ಭೀಮ್, ಜೈ ಭೀಮ್, ಜೈ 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 ಭೀಮ್.
ಏನು ಹದಿನೇಳು ತಾರೀಕಿಗೆ ನಾ ಅಮಿತ್ ಶಾ ಅವರು ಹೇಳಿಕೆ ಕೊಟ್ಟಿದ್ರಲ್ಲ, ಅದ್ರ ಸಲುವಾಗಿ ಇದು ಪ್ರೊಟೆಸ್ಟ್ ಇಟ್ಕೊಂಡಿದ್ದೇವೆ. ಅವರು ಅದು ನುಡಿ ಅನ್ಬಾರ್ದಿತ್ತು, ಅಂದಿದ್ದಾರೆ. ನಮ್ಮ ಅಂಬೇಡ್ಕರ್ ಬಗ್ಗೆದಾಗ ನುಡಿ ಅನ್ಬಾರ್ದಿತ್ತು. ಅಂಬೇಡ್ಕರ್ ಅಂಬೇಡ್ಕರ್ ಅಂತ ಏನು ನುಡಿ ಅಂದಿದ್ದಾರಲ್ಲ.
ಆರ್ ಎಸ್ ಎಸ್ ಮತ್ತು ಬಿಜೆಪಿ ಅಜೆಂಡಾ ಏನಿದೆ, ಸನಾತನಿಯನ್ನ ನಮ್ ನಮ್ ಮೇಲೆ ಹೇರೋದು. ಸನಾತನ ಧರ್ಮ ಏನ್ ಹೇಳುತ್ತೆ? ಮಹಿಳೆಯರು ಮನೆ ಹೊರಗ್ ಬರ್ಬಾರ್ದು, ಮಹಿಳೆಯರು ಕಟ್ಟುಪಾಡುಗಳ ಒಳಗೆ ಇರ್ಬೇಕಂತ ಹೇಳಿದ್ದು ಸಂವಿಧಾನ ಮನುಸ್ಮೃತಿಯನ್ನ ಅಂಬೇಡ್ಕರ್ ಅವರು ಆ ಸುಟ್ಟು ಹಾಕಿದ್ದು. ಮತ್ತೆ ನಮ್ಗೆ ಅಲ್ಲೇ ತಂದು ಹಾಕ್ತಾರ ಅಂತಂದ್ರೆ ಇದು ಅಮಿತ್ ಶಾ ಅವರು ಅಮಿತ್ ಶಾ ಅವ್ರ ಮನ್ಸಲ್ಲಿರೋದು ಹೊರಗ್ ಬಂದಿದೆ ಅಂತ ಹೇಳಿ ಅನ್ಸುತ್ತೆ. ಆ, ಅಮಿತ್ ಶಾ ಅವ್ರು ಕೂಡಲೇ ರಾಜೀನಾಮೆ ಕೊಡ್ಬೇಕು. ಇಲ್ಲ ಅಂತಂದ್ರೆ ಇನ್ನೂ ಇವಾಗಂತೂ ಗೊತ್ತಾಗದೆ ಇಡೀ ರಾಜ್ಯದಂತ ರಾಜ್ಯದಾದ್ಯಂತ ಆ, ಎಲ್ಲಾ ಪ್ರಗತಿಪರ ಸಂಘಟನೆಗಳು, ದಲಿತ ಪರ ಸಂಘಟನೆಗಳು ಪ್ರತಿಭಟನೆ ಮಾಡ್ತಿದ್ದಾರೆ. ಇದು ಇನ್ನೂ ಉಗ್ರವಾಗಿ ಆಗುತ್ತೆ ಅಂತ ಹೇಳಿ ಅವ್ರಿಗೊಂದು ಇದು ಒಂದು ಎಚ್ಚರಿಕೆ ಗಂಟೆ.